ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಈ ಮೂಲಕ ಒಂದು ಮಾತನ್ನ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸಿದ್ದರಾಮಯ್ಯನವರು ಎಲ್ಲೇ ಮಾತಾಡಿದ್ರು ಮೂರು ಶಬ್ದವನ್ನ ಪದೇ ಪದೇ ಉಪಯೋಗ ಮಾಡ್ತಿದ್ದಾರೆ. ನಿಮ್ಗೇನಾದ್ರೂ ನಾಚಿಕೆ ಇದೆಯಾ, ಮಾನ ಇದೆಯಾ, ಲಜ್ಜೆಗೆಟ್ಟವರು ಅಂತಕ್ಕಂಥ ಶಬ್ದವನ್ನು ಎಲ್ಲ ಕಡೆ ಉಪಯೋಗ ಮಾಡ್ತಾರೆ. ಇವತ್ತು ಅವು ಏನಾದ್ರೂ ಅನ್ವಯಿಸ್ತಿದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಅವು ನಮಗೆ ಅನ್ವಯಿಸ್ತಾವ ಅಂತಕ್ಕಂಥದ್ದನ್ನ ಒಪ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಆಗ್ರಹವನ್ನ ಈ ಸಭೆಯ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೇನೆ. ನೇರವಾಗಿ ನಿಮ್ಮ ಧರ್ಮ ಪತ್ನಿ ಹೆಸರಿಗೆ 14 ಸೈಟ್ಗಳು ಬಂದಾಗ ಆಕ್ರಮಣ ಮಾಡಿಲ್ಲ, ನನಗೆ ಗೊತ್ತೇ ಇಲ್ಲ ಅಂತೀರ. ಅವು ಮತ್ತೆ ಯಾವ ರೀತಿ ಬಂದು ಆ ರೀತಿ ಬರುದು ಏನಾದ್ರು ಇದ್ರೆ ಇಲ್ಲಿ ಇರ್ತಕ್ಕಂಥ ಜನರಿಗೂ ಒಂದಿಷ್ಟು ಬರುವಂಗ್ ಮಾಡ್ರಿ. ನಿಮ್ ಸರ್ಕಾರದಾಗ ಅದು ಏನಾದ್ರು ನಡೀತಾನ ಅಂತ ಗೊತ್ತಾಗುತ್ತೆ ನಿಮ್ಗೆ. ಇಷ್ಟೊಂದು ಲಜ್ಜೆಗೆಟ್ಟಿರ್ತಕ್ಕಂಥ ಬಂಡತನದ ಸರ್ಕಾರವನ್ನ ಬಹುಶಃ ಈ ರಾಜ್ಯದ ಜನ ಎಂದೂ ಕಂಡಿರ್ಲಿಕ್ಕಿಲ್ಲ ಅಂತಕ್ಕಂಥ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ, ಒಪ್ಕೋಬೇಕಾಗಿತ್ತು. ಭಾರತೀಯ ಜನತಾ ಪಕ್ಷ ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿದ್ರೆ, ಹಿಂದೆ ಸಿದ್ದರಾಮಯ್ಯನವರು ಇಲ್ಲಿ ಪಾದಯಾತ್ರೆ ಮಾಡಿದಾಗ ನಮ್ಮ ಸರ್ಕಾರಗಳು ಅವ್ರಿಗೆ ಎಲ್ಲ ರೀತಿಯಿಂದ ಮುಕ್ತವಾಗಿ ಪಾದಯಾತ್ರೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿತ್ತು. ಇವತ್ತು ಅವ್ರು ಏನ್ ಮಾಡಿದ್ರು, ಪ್ರತಿಯಾಗಿ ನಮ್ಮ ಎಲ್ಲೆಲ್ಲಿ ಪಾದಯಾತ್ರೆ ಹೋಗುತ್ತೋ ಅಲ್ಲಿ ಸಮಾವೇಶವನ್ನು ಮಾಡ್ತಾರೆ. ತಮ್ಮ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ, ತಮ್ಮ ಭ್ರಷ್ಟಾಚಾರವನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಇವತ್ತು ತಮ್ಮ ಭ್ರಷ್ಟಾಚಾರವನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಡೀ ರಾಜ್ಯದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಕರೆ ಕೊಡ್ತಾರಂತಂದ್ರ ಇದಕ್ಕಿಂತ ಬಂಡತನ ಇನ್ನೇನ್ ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಕೇಳ್ಬೇಕಾಗ್ತದೆ. ತಾವು ತಪ್ಪು ಮಾಡಿ ಭ್ರಷ್ಟಾಚಾರವನ್ನ ಮಾಡಿ ತಮ್ಮ ಜನರಿಗೆ ಕರೆ ಕೊಡ್ತಾರೆ, ನೀವು ಪ್ರತಿಭಟನೆ ಮಾಡ್ರಿ. ಅದು ಯಾರ ವಿರುದ್ಧ? ಈ ರಾಜ್ಯದ ಗಣವೆತ್ತ ರಾಜ್ಯಪಾಲರಾಗಿರ್ತಕ್ಕಂಥ ಗೌರವಾನ್ವಿತ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ. ಅವ್ರ ಸಚಿವ ಸಂಪುಟದ ಸಚಿವರು ಮಾತನಾಡ್ತಕ್ಕಂಥ ರೀತಿಯನ್ನು ನೋಡಿದ್ರ ಯಾವ ರೀತಿ ಮಾತನಾಡ್ತಾ ಇದ್ದಾರೆ, ರಾಜ್ಯಪಾಲರ ಬಗ್ಗೆ ಕಿಂಚಿತ್ತೂ ಗೌರವವನ್ನು ಕೊಡದೆ ಮಾತನಾಡ್ತಾ ಇದ್ದಾರೆ. ಇವತ್ತು ಕೃಷ್ಣ ಬೈರೇಗೌಡ ಇರ್ಬೋದು, ದಿನೇಶ್ ಗುಂಡೂರಾವ್ ಅವರು ಇರ್ಬೋದು, ಇನ್ನೊಂದಿಬ್ರು ಅದಾರ, ಇನ್ನೊಬ್ಬ ಬ್ರದರ್ ಜಮೀರ್ ಅಹ್ಮದ್ ಅಂತ. ಜಮೀರ್ ಅಹ್ಮದ್ ಹೇಳ್ತಾರೆ ದೊಂಬೆ ಗಲಭೆಗಳು ಆಗದಾವು ಅಂತ. ಅಂದ್ರೆ ನಿಮ್ಮ ಏನು ರೂಢಿ ಐತಿ, ನೀವು ಮೊದಲಿಂದ ಮಾಡ್ಕೊಂತ ಬಂದಿದ್ದೀರಿ, ಅದನ್ನ ನೀವು ಮಾತಾಡಕತ್ತೀರಿ, ಅದು ಇನ್ನು ನಡೆಯೋದಿಲ್ಲ ಜಮೀರ್ ಅಹ್ಮದ್ ಅವರೇ. ಇವತ್ತು ಐವಾನ್ ಡಿಸೋಜ ಅವ್ರು ಹೇಳ್ತಾರೆ ಬಾಂಗ್ಲಾದಲ್ಲಿ ಆಗಿರ್ತಕ್ಕಂಥದ್ದು ಇಲ್ಲೂ ಆಗತ್ತಂತ. ಇದು ಬಾಂಗ್ಲಾ ಅಲ್ಲಪ್ಪ ಭಾರತ ಅಂತಕ್ಕಂಥದ್ದನ್ನ ಡಿಸೋಜ ಅವ್ರು ಹೇಳಿಕ್ ಬಯಸ್ತೀವಿ ನಾವು. ಇದು ಬಾಂಗ್ಲಾ ಅಲ್ಲ ಭಾರತ. ನಿನಗೇನಾದ್ರೂ ತಾಕತ್ತಿದ್ರಿ ಭಾರತದಾಗ ನೀ ಮಾತಾಡಿದ್ರು ನೀನು ಸುಮ್ ಬಿಟ್ಟೈತಲ್ಲ, ಬಾಂಗ್ಲಾದಾಗ ಹೋಗಿ ಮಾತಾಡಿ ನೋಡು, ನಿನ್ನ ಪರಿಸ್ಥಿತಿ ಏನಿರುತ್ತೆ ಅನ್ನೋದು ಡಿಸೋಜ ಗೊತ್ತಾಗತ್ತೆ ನಿನಗೆ. ಅದಕ್ಕೆ ನೀನ್ ಇಲ್ಲಿರೋದಕ್ಕೆ ಯೋಗ್ಯ ಅಲ್ಲ, ನೀ ಬಾಂಗ್ಲಾದ ಬಗ್ಗೆ ಅಷ್ಟು ಪ್ರೀತಿ ಇತ್ತಂದ್ರೆ ನೀ ಬಾಂಗ್ಲಾದಾಗ ಇರೋದಕ್ಕೆ ಯೋಗ್ಯ, ಅದಕ್ಕೆ ನೀನ್ ಇಲ್ಲಿಂದ ಹೋಗಿ ತೊಲಗಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಮೂಲಕ ನಾನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಒಟ್ಟಾರೆಯಾಗಿ ಇವತ್ತು ನಾವೆಲ್ಲರ ಆಗ್ರಹವನ್ನ ಮಾಡ್ತಾ ಇದ್ದೇವೆ, ಮುಖ್ಯಮಂತ್ರಿಗಳು ಕಿಂಚಿತ್ತಾದ್ರೂ ಗೌರವ ಇದ್ರೆ ಈ ರಾಜ್ಯದಲ್ಲಿ ಒಬ್ಬ ದಲಿತ ಹಿಂದುಳಿದ ವರ್ಗದ ನಾಯಕ ಮುಖ್ಯಮಂತ್ರಿ ಆಗಿದ್ದಾನೆ ಅಂತಕ್ಕಂಥ ಗೌರವ ಬಹಳ ಜನರಲ್ಲಿ ಇತ್ತು. ಇವತ್ತ ಆ ಸಮುದಾಯವೂ ಸಹಿತ ನಿಮ್ಮ ಬಗ್ಗೆ ಗೌರವವನ್ನು ಕಡಿಮೆ ಮಾಡ್ಕೊಂಡಿದ್ದಾರೆ. ಇವತ್ತು ಪ್ರತಿಯೊಬ್ಬರಿಗೆ ನಿಮ್ಮ ಬಣ್ಣ ಈ ರಾಜ್ಯದ ಜನರಿಗೆ ಗೊತ್ತಾಗಿದೆ. ನಿಮ್ಮ ನಾಟಕ ಇನ್ನು ನಡೆಯೋದಿಲ್ಲ. ರಾಜೀನಾಮೆಯನ್ನು ಕೊಟ್ಟು ಅಲ್ಪ ಸ್ವಲ್ಪ ಆದ್ರೂ ಗೌರವವನ್ನ ಉಳಿಸ್ಕೋಬೇಕು ಅಂತಕ್ಕಂಥ ಆಗ್ರಹವನ್ನ ಈ ವೇದಿಕೆ ಮುಖಾಂತರ ನಾನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದಗಳು.